ನಮಸ್ಕಾರ ವೀಕ್ಷಕರೇ, ಪ್ರಜ್ವಲ್ ರೇವಣ್ಣಗೋಸ್ಕರ ಮಾಧ್ಯಮಗಳಂತೂ ತಪಸ್ಸು ಮಾಡಿ ಕಾಯ್ತಾ ಇದ್ವು, ಆತ ಯಾವಾಗ ಬರ್ತಾನೆ ಅಂತ. ಪ್ರತಿಯೊಂದು ಸೋಷಿಯಲ್ ಮೀಡಿಯಾಗಳನ್ನು ಓಪನ್ ಮಾಡಿದ್ರು ನಮಗೆ ಪ್ರಜ್ವಲ್ ರೇವಣ್ಣ ಅವ್ರ ಬಗ್ಗೆನೇ ಚರ್ಚೆ ಆಗ್ತಾ ಇತ್ತು. ಅಂತೂ ಇಂತೂ ಎಲ್ಲದಕ್ಕೂ ತೆರೆ ಬಿದ್ದಿದೆ. ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಏರ್ಪೋರ್ಟ್ನಲ್ಲೇ ಆತನನ್ನು ಬಂಧಿಸಿ ಈಗ ವಿಚಾರಣೆಗೆ ಹಾಜರುಪಡಿಸೋ ಸಾಧ್ಯತೆಗಳು ಎದ್ದು ಕಾಣ್ತಾ ಇರೋದು. ಹಾಗಾದರೆ ಕಂಪ್ಲೀಟ್ ಮಾಹಿತಿ ಏನೆಲ್ಲ ಪ್ರಕ್ರಿಯೆಗಳಿರುತ್ತೆ ಅಂತ ಒಂದಿಷ್ಟು ಲಿಸ್ಟನ್ನು ಕೂಡ ಈಗಾಗಲೇ ಮಾಡ್ಕೊಂಡಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ನೀವು ಈ ಎಲ್ಲ ಲೈಂಗಿಕ ದೌರ್ಜನ್ಯಗಳ ಆರೋಪ ಇದೆಯಲ್ಲ, ಇದು ಯಾವ ಮನೆಯಲ್ಲಿ, ಹಾಸನದಲ್ಲ, ಬೆಂಗಳೂರಿನಲ್ಲ, ಅಥವಾ ಸಂತ್ರಸ್ತೆಯ ಮಹಿಳೆಯರ ಪರಿಚಯವಿದೆಯಾ, ಅಥವಾ ಅದರಲ್ಲಿರೋದು ನೀವೇನಾ, ಇದು ಸತ್ಯನ ಅವ್ರು ಆರೋಪ ಮಾಡ್ತಾ ಇರೋದು? ಜೊತೆಗೆ ರೆಕಾರ್ಡ್ ಮಾಡ್ಕೊಳ್ಳೋದು ತಪ್ಪು ಅಂತ ನಿಮಗೆ ಗೊತ್ತಿರಲಿಲ್ಲವ, ಯಾಕೆ ರೆಕಾರ್ಡ್ ಮಾಡ್ಕೊಂಡ್ರಿ? ನೀವೇನಾ ಅದನ್ನು ಮಾಡಿದ್ದು? ರೆಕಾರ್ಡ್ ಮಾಡ್ಕೊಂಡಿದ್ದು ನೀವೇನಾ? ಯಾಕೆ ಇದೆಲ್ಲ ಮೋಜಿಗಾಗಿ ಮಾಡ್ಕೊಳ್ತಾ ಇದ್ರ, ಅಥವಾ ಬ್ಲ್ಯಾಕ್ ಮೇಲ್ ಮಾಡಿದ್ದು ಎಷ್ಟು ಸತ್ಯ, ಅಥವಾ ಈ ವಿಡಿಯೋದಲ್ಲಿರೋ ಧ್ವನಿ ನಿಮ್ಮದೇನಾ? ಇವೆಲ್ಲವನ್ನೂ ಕೂಡ ಈಗ ಎಸ್ ಐ ಟಿ ಅಧಿಕಾರಿಗಳು ತನಿಖೆಗೆ ಒಂದಿಷ್ಟು ಪ್ರಶ್ನೆಗಳನ್ನಂತೂ ಸಿದ್ಧಪಡಿಸಿಕೊಂಡಿದ್ದಾರೆ. ಅಂತೂ ಕ್ಲಾಸ್ ಅಂತೂ ತೆಗೆದುಕೊಳ್ತಾರೆ ಪ್ರಜ್ವಲ್ ರೇವಣ್ಣ ಅವರಿಗೆ. ಜೊತೆಗೆ ಈಗಾಗಲೇ ಹಾಸಿಗೆ, ದಿಂಬು ಎಲ್ಲವನ್ನೂ ಕೂಡ ವಶಪಡಿಸ್ಕೊಂಡಿದ್ದಾರೆ. ಡಿ ಎನ್ ಎ ಟೆಸ್ಟ್ ಎಲ್ಲವೂ, ಮೆಡಿಕಲ್ ಚೆಕಪ್, ಎಲ್ಲ ರೀತಿಯ ಪ್ರಕ್ರಿಯೆಗಳು ಹೇಗಿರುತ್ತೆ ಅನ್ನೋದಂತೂ ನಿಮಗೆಲ್ಲ ಒಂದಿಷ್ಟು ಕನ್ಫ್ಯೂಷನ್ಸ್ ಇದೆ. ಎಲ್ಲ ಪಿನ್ ಟು ಪಿನ್ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೀನಿ. ಇಡೀ ಫ್ಯಾಮಿಲಿಗೆ ಇವತ್ತು ಬಿಗ್ ಡೇ ಅಂತಲೇ ಹೇಳ್ಬೋದು. ಒಂದು ಕಡೆ ಭವಾನಿ ರೇವಣ್ಣ ಅವರ ಜಾಮೀನು ಅರ್ಜಿಯೂ ಕೂಡ ವಿಚಾರಣೆ ನಡೀತಾ ಇದೆ. ಜೊತೆಗೆ ಲೈಂಗಿಕ ದೌರ್ಜನ್ಯ ಮತ್ತು ಅತ್ಯಾಚಾರ ಸೇರಿ ಒಂದು ಮೂರು ಕೇಸ್ಗಳಲ್ಲಿ ಎಫ್ ಐ ಆರ್ ದಾಖಲಾಗಿರೋ ಪ್ರಜ್ವಲ್ ರೇವಣ್ಣ ಅವರ ನಿರೀಕ್ಷಣಾ ಜಾಮೀನಿನ ಅರ್ಜಿಯ ವಿಚಾರಣೆಯೂ ಕೂಡ ಇವತ್ತೇ ಆಗೋದು. ಹಾಗಾಗಿ ಒಟ್ಟಾರೆ ಏನೆಲ್ಲ ಇರುತ್ತೆ ಅನ್ನೋದು ನಿಮಗೆ ಒಂದಿಷ್ಟು ಇಂಪಾರ್ಟೆಂಟ್ ವಿಷಯಗಳ ಹೊತ್ತು ನಾನು ಬಂದಿದ್ದೀನಿ. ಮಿಸ್ ಮಾಡದೆ ಈ ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ, ಒಂದು ಕ್ಲಾರಿಟಿ ನಿಮಗೆ ಸಿಗುತ್ತೆ. ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಆತನನ್ನು ಬಂಧಿಸಿ ಪಿ ಎಸ್ ಆರ್ ದಾಖಲು ಮಾಡಿಕೊಂಡಿದ್ದಾರೆ. ಇದಾದ ನಂತರ ಅವ್ರ ಫ್ಯಾಮ್ಲಿಗೂ ಕೂಡ ವಿಚಾರವನ್ನು ತಿಳಿಸ್ತಾರೆ. ಈಗ ಅರೆಸ್ಟ್ ಮಾಡ್ಕೊಂಡಿದ್ದೀವಿ, ವಿಚಾರಣೆಗೆ ಎಸ್ ಐ ಟಿ ತನಿಖೆಗೆ ತೆಗೆದುಕೊಂಡು ಹೋಗ್ತಾ ಇದೀವಿ ಅಂತ ಫ್ಯಾಮಿಲಿಗೆ ಒಂದು ವಿಚಾರವನ್ನು ತಿಳಿಸ್ತಾರೆ. ಜೊತೆಗೆ ಅವರು ಎಂ ಪಿ ಆಗಿರೋದ್ರಿಂದ ಲೋಕಸಭಾ ಸ್ಪೀಕರ್ಗೂ ಕೂಡ ಈ ಇನ್ಫಾರ್ಮೇಷನ್ ರವಾನೆ ಆಗುತ್ತೆ. ಇಷ್ಟೆಲ್ಲ ಆದ ಬಳಿಕ ಯಾವುದಾದ್ರೂ ಒಂದು ಪ್ರಕರಣ ಸಂಬಂಧ ಅವ್ರನ್ನ ವಿಚಾರಣೆಗೆ ಒಳಪಡಿಸ್ತಾರೆ. ಈಗಾಗಲೇ ಮೂರು ಕೇಸ್ ಇದೆ, ಆದರೆ ಅವ್ರನ್ನ ಆ ಮೂರು ಕೇಸ್ಗಳ ಸಂಬಂಧ ಆತನನ್ನು ವಿಚಾರಣೆಗೆ ಒಳಪಡಿಸಿ ಸ್ವಇಚ್ಛಾ ಹೇಳಿಕೆಯನ್ನು ದಾಖಲು ಮಾಡಿಕೊಳ್ತಾರೆ. ಈ ಎಲ್ಲ ಪ್ರಕ್ರಿಯೆಗಳ ಬಳಿಕ ಮೆಡಿಕಲ್ ಚೆಕಪ್ ನಡೆಸಲಾಗುತ್ತೆ. ವೈದ್ಯಕೀಯ ಪರೀಕ್ಷೆ ಮತ್ತು ವೈದ್ಯಕೀಯ ತಪಾಸಣೆಯನ್ನು ಮಾಡಲಾಗುತ್ತೆ. ಅಲ್ಲಿ ಬಿ ಪಿ, ಶುಗರ್ ಸೇರಿದಂತೆ ಎಲ್ಲ ಬೇಸಿಕ್ ಸಾಮಾನ್ಯ ತಪಾಸಣೆಗಳೇನಿರುತ್ತಲ್ಲ ಅದೆಲ್ಲವನ್ನು ಕೂಡ ತಪಾಸಣೆ ಮಾಡ್ತಾರೆ. ವೈದ್ಯಕೀಯ ಪರೀಕ್ಷೆ ಅಂದರೆ ಆರೋಪಿ ಅತ್ಯಾಚಾರ ಎಸಗಲಿಕ್ಕೆ ದೈಹಿಕವಾಗಿ ಸಾಮರ್ಥ್ಯ ಇದ್ನ ಇಲ್ವಾ ಅಂತ, ಅಥವಾ ಅದು ಸುಳ್ಳ ನಿಜನ ಅಂತ ಹೇಳಿ ಮೆಡಿಕಲ್ ಚೆಕಪ್ ಮಾಡಲಾಗುತ್ತೆ. ಇದನ್ನೆಲ್ಲವನ್ನು ಕೂಡ ಪರಿಶೀಲನೆಗೆ ಒಳಪಡಿಸಿ ಆರೋಪಿಯ ಸೆಮನ್ ಏನಿದೆಯಲ್ಲ ಅದನ್ನು ಸ್ಯಾಂಪಲ್ ಸಂಗ್ರಹ ಮಾಡ್ತಾರೆ.
ಆ ಸೆಮನ್ಗೂ ಮತ್ತು ಆ ಮನೆಯ ಹಾಸಿಗೆ ದಿಂಬುಗಳ ಮೇಲೆ ಆತ ಕಾಮದಾಟವನ್ನು, ಕಾಮಲೀಲೆಗಳನ್ನು ನಡೆಸ್ದ ಅಂತ ಏನು ಆರೋಪ ಮಾಡ್ತಿದ್ದಾರಲ್ಲ, ಆ ಒಂದು ಜಾಗಗಳಲ್ಲೂ ಕೂಡ ಆ ಸೆಮನ್ನ ಸ್ಯಾಂಪಲ್ಗೂ ಅಲ್ಲಿಗೂ ಮ್ಯಾಚ್ ಮಾಡಿ ನೋಡಲಾಗುತ್ತೆ. ಇದನ್ನು ಈಗಲೇ ಸಂಗ್ರಹಿಸಲಿಕ್ಕೆ ಕಾರಣ ಕೂಡ ಇದೆ. ಯಾಕೆಂದರೆ ಕೋರ್ಟ್ನಲ್ಲಿ ಆರೋಪಿಯನ್ನು ಹಾಜರುಪಡಿಸಿದ ಬಳಿಕ ಪೊಲೀಸ್ ಕಸ್ಟಡಿಗೆ ಕೊಡ್ತಾರಾ ಅಥವಾ ನ್ಯಾಯಬಂಧನಕ್ಕೆ ಕೊಡ್ತಾರಾ ಅನ್ನೋದು ಈಗಲೇ ಗೊತ್ತಾಗಿಲ್ಲ. ಸೊ ಹಾಗಾಗಿ ಇವೆಲ್ಲ ನಡೆಯೋದಕ್ಕಿಂತ ಮುಂಚೆನೇ ಒಂದು ಮೆಡಿಕಲ್ ಚೆಕಪ್ ಮಾಡಿಸಿ ಸೆಮನ್ ಸಂಗ್ರಹ ಮಾಡ್ತಾರೆ. ಒಂದು ವೇಳೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ರೆ ಇದನ್ನು ಸಂಗ್ರಹ ಮಾಡೋದು ತಡವಾಗುತ್ತೆ. ಸೊ ತುಂಬ ಲೇಟ್ ಆಗೋದ್ರಿಂದ ಈಗಲೇ ಮಾಡ್ತಾರೆ. ಸೊ ಹಾಗಾಗಿ ಇಂದೇ ಇವತ್ತೇ ಮೆಡಿಕಲ್ ಚೆಕಪ್ ನಡೆಸಲಾಗುತ್ತೆ. ಇದಾದ ಬಳಿಕ ಕೋರ್ಟ್ಗೆ ಹಾಜರುಪಡಿಸಲಾಗುತ್ತೆ. ಅಲ್ಲಿ ಆರೋಪಿಯ ಹೆಚ್ಚಿನ ವಿಚಾರಣೆಗೆ ಕಸ್ಟಡಿ ನೀಡುವಂತೆ ರಿಕ್ವೆಸ್ಟ್ ಮಾಡಲಾಗುತ್ತೆ. ಸೊ ಅಲ್ಲಿನೇ ಜಾಮೀನು ಅರ್ಜಿಯ ವಿಚಾರಣೆ ಕೂಡ ನಡೆಯೋದು. ಆತನನ್ನು ಎಷ್ಟು ದಿನಗಳ ಕಾಲ ಕಸ್ಟಡಿಗೆ ಒಪ್ಪಿಸಬೇಕು ಅನ್ನೋ ಪರ ವಿರೋಧಗಳ ವಾದಗಳ ನಂತರ ಕೋರ್ಟ್ ಏನು ತೀರ್ಮಾನ ಕೊಡುತ್ತೋ ಅದನ್ನು ನೋಡಬೇಕಾಗತ್ತೆ. ಬಳಿಕ ಕಸ್ಟಡಿಗೆ ನೀಡಿದ್ರೆ, if in case ಏನಾದರೂ ಆತನನ್ನು ಕಸ್ಟಡಿಗೆ ತೆಗೆದುಕೊಳ್ಳಿ ಅಂತ ಏನಾದರೂ ಕೋರ್ಟು ಆದೇಶವನ್ನು ಹೊರಡಿಸಿದ್ರೆ ಅವನನ್ನು ಕಸ್ಟಡಿಗೆ ವಶಪಡಿಸ್ಕೊಂಡು ಪ್ರಜ್ವಲ್ ರೇವಣ್ಣ ಅವರನ್ನು ವಿಚಾರಣೆಗೆ ಒಳಪಡಿಸಲಾಗುತ್ತೆ. ಅದಾದ ನಂತರ ಈಗ ಆರಂಭದಲ್ಲಿ ಹೇಳದ್ನಲ್ಲ, ಎಲ್ಲ ಪ್ರಶ್ನೆಗಳನ್ನು ಆತನ ಮುಂದಿಟ್ಟು ಒಂದಿಷ್ಟು ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಎಲ್ಲ ವಿವರಗಳನ್ನು ಪಡೆದುಕೊಳ್ಳಲಾಗುತ್ತೆ. ಬಳಿಕ ಸ್ಥಳ ಮಹಜರು ನಡೆಸಲು ಕೂಡ ಮನೆಗೆ ಕರ್ಕೊಂಡು ಹೋಗ್ಬೋದು. ಏನೆಲ್ಲ ಹೊಳೆ ನರಸೀಪುರದ ಮನೆ, ಜೊತೆಗೆ ತೋಟಗಳು, ಜೊತೆಗೆ ಬೆಂಗಳೂರಿನ ನಿವಾಸ, ಜೊತೆಗೆ ಎಂ ಪಿ ಕಚೇರಿ, ಇಲ್ಲೆಲ್ಲ ನಡೆದಿತ್ತು ಲೈಂಗಿಕ ದೌರ್ಜನ್ಯ ಅಂತ ಹೇಳಲಾಗುತ್ತಲ್ಲ, ಅಲ್ಲೆಲ್ಲ ಮಹಜರು, ಸ್ಥಳ ಮಹಜರು ನಡೆಸಲಿಕ್ಕೆ ಪ್ರಜ್ವಲ್ ರೇವಣ್ಣ ಅವ್ರನ್ನೇ ಕರ್ಕೊಂಡು ಹೋಗ್ಬೋದು. ಈಗಾಗಲೇ ಪ್ರಜ್ವಲ್ ರೇವಣ್ಣ ಅವ್ರ ಬಂಧನದ ವಿಚಾರವಾಗಿ ಮಹಿಳಾ ಅಧಿಕಾರಿಗಳಿಂದಲೇ ಪ್ರಜ್ವಲ್ ರೇವಣ್ಣ ಅವ್ರ ಬಂಧನ ಆಗಿರೋದು. ಎಸ್ ಐ ಟಿಯ ರಚನೆ ಮಾಡುವಾಗಲೇ ಹೆಚ್ಚು ಮಹಿಳಾ ಅಧಿಕಾರಿಗಳನ್ನೇ ನೇಮಕ ಮಾಡಿದ್ದಾರೆ. ಕಾರಣ ಇದೊಂದು ಸ್ವಲ್ಪ ಸೆನ್ಸಿಟಿವ್ ಕೇಸ್ ಆಗಿರೋದ್ರಿಂದ ಅತಿ ಹೆಚ್ಚು ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಲಾಗಿದೆ. ಎರಡು ಸಾವಿರಕ್ಕೂ ಅಧಿಕ ಮಹಿಳೆಯರ ಮೇಲೆ ಆಗಿರ್ತಕ್ಕಂಥ ಒಂದು ದೊಡ್ಡ ಸಾಮೂಹಿಕ ಅತ್ಯಾಚಾರ ಅಂತ ಹೇಳಲಾಗ್ತಿದೆಯಲ್ಲ, ಸೊ ಹಾಗಾಗಿ ಮಹಿಳಾ ಅಧಿಕಾರಿಗಳಿಂದಲೇ ಪ್ರಜ್ವಲ್ ರೇವಣ್ಣ ಅವ್ರನ್ನ ಬಂಧನ ಮಾಡಿರೋದು. ಹಾಗಾಗಿ ಈ ತನಿಖೆ ಎಲ್ಲ ಕೂಡ ಹೆಚ್ಚಾಗಿ ಮಹಿಳಾ ಅಧಿಕಾರಿಗಳೇ ಇನ್ವಾಲ್ವ್ ಆಗಿದ್ದಾರೆ. ಇಬ್ಬರು ಎಸ್ ಪಿಗಳು ಸೇರಿದಂತೆ ಹೆಚ್ಚು ಮಹಿಳಾ ಅಧಿಕಾರಿಗಳ ನೇಮಕ ಮುಂಚೆನೇ ಮಾಡಲಾಗಿತ್ತು. ಇದರೆಲ್ಲದರ ಉಸ್ತುವಾರಿ ಬಿ ಕೆ ಸಿಂಗ್ ಅವರು ನೀಡಿದ್ರು, ಮಹಿಳೆಯರೇ ಹೆಚ್ಚಿನ ಸಂಖ್ಯೆಯಲ್ಲಿ ಇರಲಿ ಅಂತ. ಹಾಗಾಗಿ ಮಹಿಳಾ ಅಧಿಕಾರಿಗಳಿಂದಲೇ ಪ್ರಜ್ವಲ್ ರೇವಣ್ಣ ಅವರ ಬಂಧನವಾಗಿರೋದು. ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗಿದ ಆರೋಪಿಯನ್ನು ಮೊದಲು ಬಂಧಿಸಿದ ಮಹಿಳಾ ಅಧಿಕಾರಿಗಳು ಅನ್ನೋದು ನೀವೆಲ್ಲ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಎಲ್ಲ ಪ್ರತಿಯೊಂದು ಮಾಧ್ಯಮಗಳಲ್ಲಿ, ಜೊತೆಗೆ ಪ್ರತಿಯೊಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಇದೆಲ್ಲ ಸಂಚಲನಗೊಳಿಸ್ತಾ ಇದೆ. ಇನ್ನೇನು ಪ್ರಜ್ವಲ್ ರೇವಣ್ಣ ಅವ್ರ ಕ ಬಂಧನ, ಅವರ ಆರೋಪ ಸಾಬೀತಾಗ್ಬಿಟ್ರೆ ಅವರೆಲ್ಲ ಈಗಿರ್ತಕ್ಕಂತಹ ಎಂ ಪಿಯ ಹುದ್ದೆ ಅವ್ರೇನಾದರೂ ಗೆದ್ದರೆ ಅದು ಅನರ್ಹಗೊಳ್ಳುತ್ತಾ, ಏನಾಗುತ್ತೆ, ಅವ್ರ ಮುಂದಿನ ರಾಜಕೀಯ ಭವಿಷ್ಯ ಏನು, ಇವೆಲ್ಲ ಗೊಂದಲಗಳ ಬಗ್ಗೆ ನೀವು ಕೂಡ ಕಾದು ನೋಡ್ತಾ ಇದ್ದೀರಾ, ಏನಾಗುತ್ತೆ ಏನಾಗಲ್ವಾ ಅಂತ. ಒಟ್ಟಾರೆಯಾಗಿ ಇವತ್ತಿನ ಮಧ್ಯಾಹ್ನದ ನಂತರ ಇಷ್ಟೆಲ್ಲ ಬೆಳವಣಿಗೆಗಳಾದ ನಂತರ ಮಧ್ಯಾಹ್ನ ನಂತರ ಕಿಡ್ನಾಪ್ ಪ್ರಕರಣದ ಜಾಮೀನು ಅರ್ಜಿಗಳ ವಿಚಾರಣೆ ಕೂಡ ನಡೆಯುತ್ತೆ, ಜೊತೆಗೆ ಅದರ ಆದೇಶವೂ ಕೂಡ ಹೊರಗೆ ಬೀಳಲಿದೆ ಇವತ್ತು. ಹಾಗಾಗಿ ಈ ಫ್ಯಾಮಿಲಿಗೆ ಏನಿದೆಯಲ್ಲ, ರೇವಣ್ಣ ಅವರ ಫ್ಯಾಮಿಲಿಗೆ ಇದೊಂದು ಬಿಗ್ ಡೇ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ನಾನು ಈಗ ಇವೆಲ್ಲವನ್ನ ನೋಡೋದಕ್ಕಿಂತ ಮುಂಚೆ ಈ ಕೇಸ್ ಹಾ ಸಾಗಿ ಬಂದ ಹಾದಿ ಇದೆಯಲ್ಲ, ಇಷ್ಟು ದಿನಗಳ ಕಾಲ ನೀವು ಮೂವತ್ತೈದು ದಿನಗಳ ಕಾಲ ಈ ಕೇಸ್ನ ಅಬ್ಸರ್ವ್ ಮಾಡ್ತಾ ಇದ್ದೀರಾ. ಈ ಲೈಂಗಿಕ ದೌರ್ಜನ್ಯ, ಈ ಅತ್ಯಾಚಾರದ ಆರೋಪ ಕೇಳಿಬಂದಿದ್ದು, ಜೊತೆಗೆ ಇಲ್ಲಿಂದ ಅವರು ಜರ್ಮನಿಗೆ ಓಡಿ ಹೋಗಿದ್ದು, ಇವೆಲ್ಲದರ ನಡುವಿನ ಪೆನ್ ಡ್ರೈವ್ ಲೀಕ್ ಆದಿಂದ ದಿನದಿಂದ ಹಿಡಿದು ಇಲ್ಲಿಯವರೆಗೂ ಅರೆಸ್ಟ್ವರೆಗೂ ಒಂದು ಕಂಪ್ಲೀಟ್ ಡೀಟೇಲ್ಸ್ನ ನಾನು ನಿಮಗೆ ಕೊಡೋ ಪ್ರಯತ್ನ. ನಿಮಗೆ ಏಪ್ರಿಲ್ ಇಪ್ಪತ್ತೊಂದರ ಸಂಜೆ ಹಾಸನದಲ್ಲಿ ಪೆನ್ ಡ್ರೈವ್ ಹಂಚಿಕೆ ಆಗಿದ್ದು ನಿಮಗೆಲ್ಲ ಗೊತ್ತಿದೆ. ಏಪ್ರಿಲ್ ಇಪ್ಪತ್ತೊಂದು ಎಲ್ಲ ಕಡೆ ಹಾಸನದ ಎಲ್ಲ ಕಡೆ ಬರೋಬ್ಬರಿ ಮೂವತ್ತೈದು ಸಾವಿರಕ್ಕೂ ಹೆಚ್ಚಿನ ಪೆನ್ ಡ್ರೈವ್ಗಳು ಅಂತಾರೆ. ಅದು ಎಷ್ಟು ಸತ್ಯವೋ ಎಷ್ಟು ಸುಳ್ಳು ಅದನ್ನು ಬದಿಗಿಟ್ಟು ಮಾತನಾಡೋಣ. ಏಪ್ರಿಲ್ ಇಪ್ಪತ್ತೊಂದು ಪೆನ್ ಡ್ರೈವ್ ಲೀಕ್ ಆಗಿದ್ದು, ಏಪ್ರಿಲ್ ಇಪ್ಪತ್ತೆರಡು ಕೆಲವು ವಿಡಿಯೋಗಳು ಮಾತ್ರ ಮೊಬೈಲ್ ಮತ್ತು ವಾಟ್ಸಪ್ನಲ್ಲಿ ಹರಿದಾಡ್ಲಿಕ್ಕೆ ಶುರುವಾದವು. ಕೆಲವೊಂದು ಮೆಮೊರಿ ಜಾಸ್ತಿ ಇದ್ದಿದ್ರಿಂದಲೋ ಅದು ವಾಟ್ಸಪ್ಗೆ ಶೇರ್ ಆಗಲ್ಲ ಅನ್ನೋ ಕಾರಣದಿಂದಲೋ ಚಿಕ್ಕ ಚಿಕ್ಕ ಬೈಟ್ಸ್ಗಳು ಎಲ್ಲ ಕಡೆ ಶೇರ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಏಪ್ರಿಲ್ ಇಪ್ಪತ್ತ್ಮೂರರ ಸಂಜೆ ಇದೇ ಹಾಸನದ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಗೆ ದೂರು ದಾಖಲಾಗುತ್ತೆ. ಆ ವಿಚಾರವಾಗಿ ನವೀನ್ ಗೌಡ ಸೇರಿ ಹಲವರ ವಿರುದ್ಧ ವಿಡಿಯೋ ಹಂಚಿಕೆ ವಿಚಾರವಾಗಿ ದೂರು ದಾಖಲಾಗುತ್ತೆ. ಏಪ್ರಿಲ್ ಇಪ್ಪತ್ತಾರು ನಮಗೆಲ್ಲ ನೆನಪಿದೆ, ಮೋಸ್ಟ್ ಮೆಮೊರಬಲ್ ಡೇ, ಲೋಕಸಭಾ ಚುನಾವಣೆ. ಅವತ್ತು ಮತದಾನ ಮಾಡಿ ಕ್ಯಾಮ್ರಾ ಮುಂದೆ ಫಸ್ಟ್ ಕಾಣಿಸ್ಕೊಂಡ್ರು, ಅವತ್ತೇ ಕೊನೆ ಕಾಣಿಸ್ಕೊಂಡಿದ್ದು ಇವತ್ತು ಎಲ್ಲರ ಮುಂದೆ ಕಾಣಿಸ್ಕೊಳ್ತಾ ಇದ್ದಾರೆ ಪ್ರಜ್ವಲ್ ರೇವಣ್ಣ. ಏಪ್ರಿಲ್ ಇಪ್ಪತ್ತಾರು ಲೋಕಸಭಾ ಚುನಾವಣೆ ಬಗ್ಗೆ ಮಾತನಾಡಿದ್ರು, ಅಲ್ಲಿಂದ ಹೊರಟರು. ಏಪ್ರಿಲ್ ಇಪ್ಪತ್ತಾರರ ಸಂಜೆ ಕೆ ಆರ್ ನಗರ ಹತ್ತಿರದ ಸಂಬಂಧಿ ಸಾವಿಗೆ ಹೋಗಿ ವಾಪಸ್ ಬಂದರು. ಇಲ್ಲ ಅವರ ರಿಲೇಷನ್ನಲ್ಲೇ ಒಬ್ಬರು ಸಂಬಂಧಿಕರು ಸತ್ತಿದ್ರು ಕೆ ಆರ್ ನಗರದ ಹತ್ರ, ಅಲ್ಲಿಗೆ ಹೋಗಿ ವಾಪಸ್ ಬಂದರು. ಏಪ್ರಿಲ್ ಇಪ್ಪತ್ತೇಳು ಬೆಳಗಿನ ಜಾವ ವಿದೇಶಕ್ಕೆ ಟ್ರಾವೆಲ್ ಮಾಡಿದ್ದು, ಜರ್ಮನಿಗೆ ಹೋಗಿದ್ದಂಥ ಪ್ರಜ್ವಲ್ ರೇವಣ್ಣ. ಏಪ್ರಿಲ್ ಇಪ್ಪತ್ತೇಳು ಸಂಜೆ ಅಶ್ಲೀಲ ವಿಡಿಯೋ ಹಾಗೂ ಪೆನ್ ಡ್ರೈವ್ ತನಿಖೆಗೆ S I T case S I ಟಿಯ ಒಂದು ಟೀಮನ್ನು ರಚನೆ ಮಾಡ್ತು. ಯಾವಾಗ ಇವರು ಏಪ್ರಿಲ್ ಇಪ್ಪತ್ತೇಳು ಬೆಳಗಿನ ಜಾವ ಹೊರಟ್ರಲ್ಲ, ಏಪ್ರಿಲ್ ಇಪ್ಪತ್ತೇಳರ ಸಂಜೆ ಇದೇ ರಾಜ್ಯ ಸರ್ಕಾರ ಈ ಕೇಸ್ಗೆ ಸಂಬಂಧಪಟ್ಟಂತೆ ಎಸ್ ಐ ಟಿ ಟೀಮ್ನ ರಚನೆ ಮಾಡುತ್ತೆ. ಅದನ್ನು ಸಿ ಎಂ ಸಿದ್ದರಾಮಯ್ಯ ಅವರಿಂದನೇ ಎಸ್ ಐ ಟಿಯ ರಚನೆಗೆ ಆದೇಶ ಹೊರಡಿಸಲಾಗುತ್ತೆ. ಅದಾದ ನಂತರ A D G P B K Singh ಮತ್ತು ಎಸ್ ಪಿಗಳಾದ ಸೀಮಾ ಲಾಟ್ಕರ್ ಮತ್ತು ಸುಮನಾ ಡಿ ಪನ್ನೇಕರ್ ನೇತೃತ್ವದಲ್ಲಿ ಒಂದು ಎಸ್ ಐ ಟಿ ಟೀಮ್ ರಚನೆ ಮಾಡ್ತಾರೆ. ಏಪ್ರಿಲ್ ಇಪ್ಪತ್ತೆಂಟರಂದು ಫಸ್ಟ್ ಕೇಸ್ ದಾಖಲಾಗುತ್ತೆ. ಹೊಳೆ ನರಸೀಪುರದ ಟೌನ್ ಠಾಣೆಯಲ್ಲಿ ಮಾಜಿ ಸಚಿವ ರೇವಣ್ಣ ಹಾಗೂ ಪ್ರಜ್ವಲ್ ರೇವಣ್ಣ ವಿರುದ್ಧ ಪ್ರಕರಣ ಕೇಸ್ ದಾಖಲಾಗಿದ್ದು, ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಮತ್ತು ಬೆದರಿಕೆ ಆರೋಪದಲ್ಲಿ ಹೊಳೆ ನರಸೀಪುರ ಟೌನ್ ಠಾಣೆಯಲ್ಲಿ ರೇವಣ್ಣ ಹಾಗೂ ಪ್ರಜ್ವಲ್ ವಿರುದ್ಧ ಎಫ್ ಐ ಆರ್ ಕೂಡ ದಾಖಲಾಗುತ್ತೆ. ಏಪ್ರಿಲ್ ಇಪ್ಪತ್ತೆಂಟು ಹೊಳೆ ನರಸೀಪುರ ಪ್ರಕರಣ ಎಸ್ ಐ ಟಿಗೆ ಪಡೆದು ಅಲ್ಲಿ ತನಿಖೆ ಶುರುವಾಗೋದು. ಏಪ್ರಿಲ್ ಮೂವತ್ತು ಪ್ರಜ್ವಲ್ ರೇವಣ್ಣಗೆ ಎಸ್ ಐ ಟಿ ನೋಟಿಸ್ ಕೊಡ್ತು, ಬರಲೇಬೇಕು ಅಂತ. ಅದಕ್ಕೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ಎಸ್ ಐ ಟಿ ಮುಂದೆ ಹಾಜರಾಗಲು ನೋಟಿಸ್ ಕೊಟ್ಟಿದ್ದಕ್ಕೆ ಮೇ ಒಂದರಂದು ಎಸ್ ಐ ಟಿಗೆ ಪ್ರಜ್ವಲ್ ರೇವಣ್ಣ ಪತ್ರ ಬರೀತಾರೆ, ನನಗೆ ಒಂದು ವಾರ ಕಾಲಾವಕಾಶ ಕೊಡಿ, ಬರ್ತೀನಿ ಅಂತ. ಅದಾದ ನಂತರ ವಕೀಲರ ಮೂಲಕ ಎಸ್ ಐ ಟಿಗೆ ಪತ್ರ ಬರೆದು ಕಾಲಾವಕಾಶಕ್ಕೆ ಟೈಮ್ ಕೇಳಿದ್ರು.
ಅದಾದ ನಂತರ ಮೇ ಒಂದು ಒಂದರಂದು ಪ್ರಜ್ವಲ್ ರೇವಣ್ಣ ವಿರುದ್ಧ ಮತ್ತೊಂದು ಕೇಸ್ ದಾಖಲಾಯಿತು. ವಿಡಿಯೋದಲ್ಲಿದ್ದಂಥ ಸಂತ್ರಸ್ತೆಯಿಂದಲೇ ಕೇಸ್ ದಾಖಲಾಗುತ್ತೆ. ಹಾಗಾಗಿ ಪ್ರಜ್ವಲ್ ರೇವಣ್ಣ ವಿರುದ್ಧ ಸಿ ಐ ಡಿಯಲ್ಲಿ ಅತ್ಯಾಚಾರ ಪ್ರಕರಣ ದಾಖಲಾಗುತ್ತೆ. ಇದಾದ ನಂತರ ಮೇ ಎರಡು ಪ್ರಜ್ವಲ್ ರೇವಣ್ಣ ವಿರುದ್ಧ ಲುಕೌಟ್ ನೋಟಿಸ್ ಹೊರಡಿಸುತ್ತೆ ಎಸ್ ಐ ಟಿ. ಅದಾದ ನಂತರ ಮೇ ನಾಲ್ಕು ಪ್ರಜ್ವಲ್ ರೇವಣ್ಣ ಪತ್ತೆಗಾಗಿ ಬ್ಲೂ ಕಾರ್ನರ್ ನೋಟಿಸ್ ಹಾಕಲಾಗುತ್ತೆ. ಇಂಟರ್ಪೋಲ್ ಮೂಲಕ ಬ್ಲೂ ಕಾರ್ನರ್ ನೋಟಿಸ್ ಹೊರಡಿಸಿದಂಥ ಎಸ್ ಐ ಟಿಗೆ ಆಗಲೂ ಕೂಡ ಪ್ರಜ್ವಲ್ ರೇವಣ್ಣ ರಿಯಾಕ್ಟ್ ಮಾಡಲ್ಲ. ಈ ವೇಳೆ ಪ್ರಜ್ವಲ್ ರೇವಣ್ಣ ವಿರುದ್ಧ ಮತ್ತೊಂದು ಎಫ್ ಐ ಆರ್ ಕೇಸ್ ದಾಖಲಾಗುತ್ತೆ. ಮೇ ಏಳರಂದು ಮತ್ತೊಂದು ಅತ್ಯಾಚಾರ ಪ್ರಕರಣ ದಾಖಲಾಗುತ್ತೆ. ಸಿ ಐ ಡಿಯಲ್ಲಿ ದಾಖಲಾದಂಥ ಅತ್ಯಾಚಾರ ಪ್ರಕರಣ ಅದು. ಮೇ ಹದಿನೆಂಟರಂದು ನ್ಯಾಯಾಲಯದ ಮೂಲಕ ಅರೆನ್ ಅರೆಸ್ಟ್ ವಾರೆಂಟ್ ಕೂಡ ಪಡೀತಾರೆ ಎಸ್ ಐ ಟಿ ಟೀಮ್. ಜೊತೆಗೆ ಮೇ ಇಪ್ಪತ್ನಾಲ್ಕರಂದು ಪಾಸ್ಪೋರ್ಟ್ ರದ್ದತಿಗೆ ಪತ್ರ ಬರೆಯಲಾಗುತ್ತೆ. ಪ್ರಜ್ವಲ್ ರೇವಣ್ಣ ರಾಜತಾಂತ್ರಿಕ ಪಾಸ್ಪೋರ್ಟ್ನ ರದ್ದುಗೊಳಿಸಬೇಕು ಅಂತ ಎಸ್ ಐ ಟಿ ಪತ್ರ ಬರೆಯುತ್ತೆ. ಅದಾದ ನಂತರ ಕೇಂದ್ರ ವಿದೇಶಾಂಗ ಇಲಾಖೆಗೆ ಎಸ್ ಐ ಟಿ ಪತ್ರ ಹೋಗುತ್ತೆ. ಇಪ್ಪತ್ತೈದರಂದು ಎಂ ಇ ಎ ಇಂದ ಪಾಸ್ಪೋರ್ಟ್ ರದ್ದು ಪ್ರಕ್ರಿಯೆ ಪರಿಶೀಲನೆ ನಡೆಯುತ್ತೆ. ಬಳಿಕ ಪ್ರಜ್ವಲ್ ರೇವಣ್ಣಗೆ ಶೋಕಾಸ್ ನೋಟಿಸ್ನು ಕೂಡ ನೀಡಲಾಗಿತ್ತು. ಮೇ ಇಪ್ಪತ್ತೇಳರಂದು ವಿದೇಶದಿಂದ ಪ್ರಜ್ವಲ್ ರೇವಣ್ಣ ಒಂದು ವಿಡಿಯೋವನ್ನು ರಿಲೀಸ್ ಮಾಡಿದ್ರು. ಮೇ ಮೂವತ್ತೊಂದರಂದು ಬೆಂಗಳೂರಿಗೆ ವಾಪಸ್ ಆಗ್ತೀನಿ ಅಂತ ಇನ್ಫಾರ್ಮೇಷನ್ ಕೊಟ್ಟರು. ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹಾಜರಾಗ್ತೀನಿ ಅಂತಲೂ ಕೂಡ ವಿಡಿಯೋದಲ್ಲಿ ಹೇಳಿದ್ರು. ಮೇ ಮೂವತ್ತೊಂದು ಬೆಂಗಳೂರಿಗೆ ಆಗಮಿಸಿದ್ದಾರೆ. Bengaluru K I A L ವಿಮಾನ ನಿಲ್ದಾಣಕ್ಕೆ ಬಂದರು. ಲುಕೌಟ್ ನೋಟಿಸ್ ವಾರೆಂಟ್ ಇದ್ದದ್ರಿಂದ ಏರ್ಪೋರ್ಟ್ನಲ್ಲೇ ಪ್ರಜ್ವಲ್ ರೇವಣ್ಣ ಅವ್ರನ್ನ ಬಂಧಿಸಿದರು. ಸದ್ಯ ಸಿ ಐ ಡಿಯಲ್ಲಿ ಎಸ್ ಐ ಟಿ ಅಧಿಕಾರಿಗಳಿಂದ ಪ್ರಜ್ವಲ್ ರೇವಣ್ಣ ಅವರ ವಿಚಾರಣೆ ನಡೀತಾ ಇದೆ. ಮೂರು ಕೇಸ್ ಇದ್ದಾವೀಗ. ಆ ಮೂರು ಕೇಸ್ಗಳ ಸಂಬಂಧ ಎಸ್ ಐ ಟಿ ವಿಚಾರಣೆ ನಡೀತಾ ಇದೆ. ಒಟ್ಟು ಮೂರು ಅತ್ಯಾಚಾರ ಆರೋಪಗಳ ಪ್ರಕರಣ ಸಂಬಂಧ ಈಗ ವಿಚಾರಣೆಯನ್ನು ಶುರು ಮಾಡಿಟ್ಕೊಂಡಿರೋದು. ಎಲ್ಲರ ಕುತೂಹಲ, ಎಲ್ಲರ ಚಿತ್ತ ಈಗ ಪ್ರಜ್ವಲ್ ರೇವಣ್ಣ ಅವರ ಕೇಸ್ನತ್ತ ವಾಲಿರೋದು. ಮುಂದೆ ಏನಾಗುತ್ತೆ ಅನ್ನೋ ಕ್ಷಣ ಕ್ಷಣದ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತಾ ಇರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.